ಹೊಸ ವರ್ಷ ಆಚರಣೆಗೆ ಇನ್ನೇನು ನಾಲ್ಕೇ ನಾಲ್ಕು ದಿನ ಬಾಕಿ ಉಳಿತು. ಈ ನಡುವೆ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಹೊಸ ವರ್ಷಾಚರಣೆ ಮಾಡೋದಕ್ಕೆ ಬ್ರೇಕ್ ಏನಾದರೂ ಹಾಕ್ತಾರಾ ಅಧಿಕಾರಿಗಳು? ಹೊಸ ವರ್ಷ ವರ್ಷಾಚರಣೆ ಮಾಡೋದಕ್ಕೆ ಅಧಿಕಾರಿಗಳು ಫುಲ್ ಸ್ಟಾಪ್ ಏನಾದರೂ ಇಡ್ತಾರಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಹೊಸ ವರ್ಷಕ್ಕೆ ಕಿಕ್ ಕೊಡುವಂತಹ ಪ್ಲೇಸ್ಗಳಿಗೆ ಬ್ರೇಕ್ ಬೀಳುತ್ತಾ? ಯಾವ್ಯಾವ ಸ್ಪಾಟ್ಗಳಲ್ಲಿ ಅತಿ ಹೆಚ್ಚು ಜನ ಕಂಡು ಬರ್ತಾ ಇದ್ರು ಈ ಹಿಂದೆ, ಆ ಎಲ್ಲ ಜಾಗಗಳಲ್ಲಿ ಬ್ರೇಕ್ ಬೀಳುತ್ತಾ ಆಚರಣೆಗೆ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಸರ್ಕಾರಕ್ಕೆ ಬೆಂಗಳೂರು ನಗರ ಮದ್ಯದ ಅಂಗಡಿ ಮಾಲೀಕರು ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಮದ್ಯ ಮಾರಾಟ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಒಂದು ಕಡೆ ಕೆಲವೊಬ್ಬರು ಕೇಳ್ತಾ ಇದ್ರೆ, ಮತ್ತೊಂದೆಡೆ ಬ್ಲಾಕ್ನಲ್ಲಿ ಮಾರಾಟ ಆಗುತ್ತೆ, ಅನೇಕರು ಬ್ಲಾಕ್ನಲ್ಲಿ ಮಾರಾಟ ಮಾಡ್ತಾರೆ, ಇದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಅಂತ ನಗರ ಮದ್ಯದಂಗಡಿ ಮಾಲೀಕರು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಮದ್ಯ ಮಾರಾಟ ಹೆಚ್ಚಳ ಮಾಡಬೇಕಾದ್ರೆ ವರ್ಷಾಚರಣೆಗೆ ಬ್ರೇಕ್ ಹಾಕಿ ಸಿಎಂ, ಡಿಸಿಎಂ, ಅಬಕಾರಿ ಇಲಾಖೆಗೆ ಮದ್ಯದಂಗಡಿ ಮಾಲೀಕರು ಮನವಿ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಕಾಳಸಂತೆಯಲ್ಲಿ ಮಿಲಿಟರಿ ಎಣ್ಣೆ ಮಾರಾಟಕ್ಕೆ ಬ್ರೇಕ್ ಬೀಳಬೇಕು, ಹೀಗಾಗಿ ಇದಕ್ಕೆ ಮೊದಲು ಫುಲ್ ಸ್ಟಾಪ್ ಹಾಕಿ ಅಂತ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳಾಗ್ತಾ ಇದೆ. ಇನ್ನು ಅಧಿಕಾರಿಗಳು ಈ ಬಾರಿ ಯಾವ್ಯಾವ ಸ್ಪಾಟ್ಗಳಲ್ಲಿ ಅತಿ ಹೆಚ್ಚು ಜನ ಹೊಸ ವರ್ಷ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ಸೇರ್ತಾ ಇದ್ರು, ಆ ಜಾಗಗಳಲ್ಲಿ ಫುಲ್ ಸ್ಟಾಪ್ ಇಡ್ತಾರಾ ಅನ್ನೋ ಪ್ರಶ್ನೆ ಒಂದು ಕಡೆ ಎದುರಾಗ್ತಾ ಇದ್ರೆ, ಕಾಳಸಂತೆಯಲ್ಲಿ ಮಾರಾಟ ಆಗುವಂತಹ ಎಣ್ಣೆ ಏನಿದೆ, ಮದ್ಯ ಏನಿದೆ, ಇದಕ್ಕೆ ಅಧಿಕಾರಿಗಳು ಈ ಬಾರಿ ಬ್ರೇಕ್ ಹಾಕ್ತಾರಾ, ಫುಲ್ ಸ್ಟಾಪ್ ಇಡ್ತಾರಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಬ್ಲಾಕಲ್ಲಿ ಸಿಗುವಂತಹ ಎಣ್ಣೆಯನ್ನು ಕುಡಿದುಕೊಂಡು ಅನೇಕ ಕಡೆಗಳಲ್ಲಿ ನಾವು ಅನಾಹುತಗಳು ಸಂಭವಿಸಿದ್ದನ್ನು ನೋಡಿದ್ದೀವಿ. ಎಲ್ಲೆಂದರಲ್ಲಿ ಕುಡಿದು ತೂರಾಡ್ತಾ ಇಲ್ಲದೇ ಇರುವಂತಹ ಒಂದು ಸಂಘರ್ಷಗಳಿಗೆ ಕಾರಣ ಆಗುವಂತಹ ಘಟನೆಗಳು ಕೂಡ ನಡೆಯುತ್ತೆ. ಹೀಗಾಗಿ ಈ ಎಲ್ಲದಕ್ಕೂ ಫುಲ್ ಸ್ಟಾಪ್ ಇಡೋದಕ್ಕೆ ಮೊದಲು ಈ ಕಾಳಸಂತೆಯಲ್ಲಿ ಸಿಗುವಂತಹ ಒಂದು ಎಣ್ಣೆ ಏನಿದೆ ಇದಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂತಹ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಆದರೆ ಇದಕ್ಕೆ ಅಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದನೆ ಕೊಡ್ತಾರೆ ಅದನ್ನು ಕೂಡ ನೋಡಬೇಕಾಗತ್ತೆ. ಸರ್ಕಾರಕ್ಕೆ ಬೆಂಗಳೂರು ನಗರದ ಮದ್ಯದಂಗಡಿ ಮಾಲೀಕರು ಮನವಿ ಮಾಡಿಕೊಂಡಿದ್ದಾರೆ. ಮದ್ಯ ಮಾರಾಟ ಒಂದು ವೇಳೆ ಹೆಚ್ಚಳ ಆಗಬೇಕು ಅಂತಂದ್ರೆ ಸರ್ಕಾರಕ್ಕೆ ಮದ್ಯ ಮಾರಾಟದಿಂದ ಒಳ್ಳೆಯ ಒಂದು ಟ್ಯಾಕ್ಸ್ ಬರಬೇಕು ಅಂತಂದ್ರೆ ಆಗ ಸರ್ಕಾರ ಎಲ್ಲೆಲ್ಲಿ ಕಾಳಸಂತೆಯಲ್ಲಿ ಮಾರಾಟ ಆಗುತ್ತೆ ಅದಕ್ಕೆ ಬ್ರೇಕ್ ಹಾಕಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಮದ್ಯದಂಗಡಿ ಮಾಲೀಕರ ಮನವಿ ಏನು ಹಾಗಾದ್ರೆ, ಏನಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ ಮದ್ಯದಂಗಡಿ ಮಾಲೀಕರು? ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆ, ನ್ಯೂ ಇಯರ್ ಬೇಡ, ಆ ಒಂದು ರಸ್ತೆಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಗಳಲ್ಲಿ ಜನ ಕೂಡ್ತಾರೆ, ಸಾರ್ವಜನಿಕ ಸ್ಥಳದಲ್ಲಿ ಸಂಭ್ರಮಾಚರಣೆ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಹೋಟೆಲ್ಗಳಾಗಿರಬಹುದು ಅಥವಾ ಬಾರು ಪಬ್ಗಳಾಗಿರಬಹುದು, ಅಲ್ಲಿ ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಆದರೆ ಸಾರ್ವಜನಿಕ ಸ್ಥಳಗಳೇನಿದ್ದಾವೆ, ಹೊರಗಡೆ ಯಾರ್ಯಾರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಸಾವಿರಾರು ಸಂಖ್ಯೆಯಲ್ಲಿ ಕೂಡಿ, ಅಲ್ಲಿ ಸಂಭ್ರಮಾಚರಣೆ ಮಾಡೋದಕ್ಕೆ ಅವಕಾಶ ಬೇಡ ಅಂತ ಹೇಳ್ತಾ ಇದ್ದಾರೆ. ನೆರೆಯ ರಾಜ್ಯದ ಎಣ್ಣೆ ಮಾರಾಟ ಏನಿದೆ, ನೆರೆ ರಾಜ್ಯದಿಂದ ಬರುವಂತಹ ಈ ಕಾಳಸಂತೆಯಲ್ಲಿ ಸಿಗುವಂತಹ ಎಣ್ಣೆ ಏನಿದೆ ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಮಿಲಿಟರಿ ಎಣ್ಣೆ ಕಾಳಸಂತೆಯಲ್ಲಿ ಮಾರಾಟವಾಗ್ತಾ ಇದೆ, ಇದಕ್ಕೆ ಮೊದಲು ಫುಲ್ ಸ್ಟಾಪ್ ಹಾಕಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಮದ್ಯ ದರ ಕಡಿಮೆ ಮಾಡಬೇಕು ಅಂತ ಕೂಡ ಬೇಡಿಕೆ ಇಟ್ಟಿದ್ದಾರೆ. ಯಾಕಂದ್ರೆ ಮದ್ಯ ದರ ಈಗಾಗಲೇ ಜಾಸ್ತಿ ಆಗಿದೆ. ಅಬಕಾರಿ ಸುಂಕ ಬ್ಯಾಕ್ ಟು ಬ್ಯಾಕ್ ಹೆಚ್ಚಳ ಆಗಿದ್ದರಿಂದಾಗಿ ಮದ್ಯದ ದರ ಕೂಡ ಜಾಸ್ತಿ ಆಗಿದೆ. ಹೀಗಾಗಿ ಮಾರಾಟದ ಪ್ರಮಾಣ ಏನಿದೆ ಅದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಏನಿದೆ ಅದಕ್ಕೆ ಏರಿಕೆ ಮಾಡಬೇಕು. ಪರ್ಸೆಂಟೇಜ್ ಪ್ರಮಾಣ ಏನಿದೆ ಅದನ್ನು ಕೇವಲ ಹತ್ತರಿಂದ ಇಪ್ಪತ್ತು ಪ್ರತಿಶತಕ್ಕೆ ಏರಿಕೆ ಮಾಡಬೇಕು. ಹೊಸದಾಗಿ ಲೈಸೆನ್ಸ್ ನೀಡಬೇಡಿ ಅಂತ ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಜೊತೆಗೆ ಅಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದನೆ ಕೊಡ್ತಾರೆ? ಸಾರ್ವಜನಿಕ ಸ್ಥಳಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಎಂ ಜಿ ರಸ್ತೆ ಆಗಿರಬಹುದು, ಬ್ರಿಗೇಡ್ ರಸ್ತೆಗಳಾಗಿರಬಹುದು, ಇಲ್ಲಿ ಭಾರಿ ಪ್ರಮಾಣದಲ್ಲಿ ಯುವ ಸಮೂಹ ಸೇರತ್ತೆ, ಆಚರಣೆ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ಕೂಡ ನಡೆಯುತ್ತೆ. ಇದೆಲ್ಲದಕ್ಕೂ ಈ ಬಾರಿ ಫುಲ್ ಸ್ಟಾಪ್ ಬೀಳುತ್ತಾ ಅನ್ನುವಂಥದ್ದನ್ನ ಒಂದು ಕಡೆ ಇಲ್ಲಿ ಎದುರಾಗ್ತಾ ಇರುವಂತಹ ಪ್ರಶ್ನೆ. ಮತ್ತೊಂದು ಕಡೆ ಕೇವಲ ಆಯ್ದ ಸ್ಥಳಗಳೇನಿದ್ದಾವೆ, ಬಾರ್ ಆಗಿರಬಹುದು, ಪಬ್ ಆಗಿರಬಹುದು, ಹೋಟೆಲ್ಗಳಾಗಿರಬಹುದು, ಅಥವಾ ಆಯೋಜನೆ ಮಾಡಿರುವಂತಹ ಪಾರ್ಟಿಗಳಾಗಿರ್ಬಹುದು, ಅಲ್ಲಿ ಮಾತ್ರ ಹೊಸ ವರ್ಷ ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿಕೊಳ್ಳಲಾಗ್ತಾ ಇದೆ. ಇದಕ್ಕೆ ಅಧಿಕಾರಿಗಳು, ಸರ್ಕಾರ ಯಾವ ನಿರ್ಧಾರ ಕೈಗೊಳ್ತಾರೆ ನೋಡಬೇಕಾಗತ್ತೆ.
ಸೇಲ್ಸ್ ಯಾಕೆ ಕಡಿಮೆ ಆಗಿದೆ ಅಂದರೆ ಆಂಧ್ರ ಬಾರ್ಡ್ರುಗಳಲ್ಲಿ ಸ್ವಲ್ಪ ನಮ್ಮದು ಅಂಗಡಿಗಳು ಓಪನ್ ಆದವು. ಮೊದಲು ಆಂಧ್ರದಲ್ಲಿ ಇರಲಿಲ್ಲ, ಇಲ್ಲಿಂದ ಸ್ಟಾಕ್ ಹೋಗೋದು. ಇದೇ ಮತ್ತು ಈಗ ಮಿಲ್ಟ್ರಿ ಸ್ಟಾಕ್ ಅಂತ ಇದೆ. ಮಿಲ್ಟ್ರಿ ಸ್ಟಾಕಲ್ಲಿ ಟ್ಯಾಕ್ಸ್ ಕಡಿಮೆ ಅಂದರೆ ನಿಮ್ಮಲ್ಲಿ ಈಗ ಉದಾಹರಣೆ ನನ್ನ ಒಂದು ಹಂಡ್ರೆಡ್ ಪೆಪ್ಪರ್ ಮೂರು ಸಾವಿರ ರೂಪಾಯಿ ಇರುತ್ತೆ, ಅಲ್ಲಿ ಒಂದು ಸಾವಿರ ಸಿಗುತ್ತೆ. ಪ್ಲಸ್ ಒಂದು ಮಧ್ಯವರ್ತಿಗಳು ಒಂದು ಐನೂರು ರೂಪಾಯಿ ಇಟ್ಕೊಂಡು ಅವರವರೇ ಮ ಫೋನಲ್ಲಿ ಮೆಸೇಜ್ ತಗೊಂಡು ಇದು ತಗೊಂಡು ಅವ್ರಿಗೆ ತಂದು ಅವರೇ ತಂದು ತಂದು ಕೊಡ್ತಾ ಇದ್ದಾರೆ. ಹಂಗಾಗಿ ನಮ್ಮಲ್ಲಿ ಈ ಸೇಲ್ಸು ಫುಲ್ ಕಡಿಮೆ ಆಗಿದೆ ಈ ಸತಿ. ಹಂಗಾಗಿ ಸೇಲ್ಸ್ ಕಡಿಮೆ ಆಗಿರೋದ್ರಿಂದ ನಮ್ಮ ಅಮ್ಮ ಏನು ಅಧಿಕಾರಿಗಳಿಗೂ ಪಾಪ ಕೆಲಸ ಮಾಡ್ತಾರೆ. ನಾವು ಎಲ್ಲರೂ ಎಲ್ಲೆಲ್ಲಿ ಸೇಲ್ಸ್ ಆಯ್ತಿದೆ ಏನೇನಂತ ಅವ್ರಿಗೆ ಹೇಳಿದರೆ ಅಧಿಕಾರಿಗಳು ಬಂದು ಅದನ್ನ ನಮ್ಮಲ್ಲಿ ಮಿಲಿಟ್ರಿ ಸ್ಟಾಕ್ನ ಕಡಿಮೆ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ.
ಓಕೆ.
ಅದೇ ಇದೇ ಟಾರ್ಗೆಟಿವ್ ಡಿಪಾರ್ಟ್ಮೆಂಟಿಂದ ನಮಗೆ ಇಷ್ಟೇ ಕೇಸ್ ಹಾಕ್ಬೇಕು, ಹಿಂಗೆ ಹಾಕ್ಬೇಕು, ಹೋದ ವರ್ಷ ಹಾಕಿದ್ದು ಈ ವರ್ಷ ಹಾಕಿ ಅಂತ ಕೇಳ್ತಾ ಇದ್ದಾರೆ. ವ್ಯಾಪಾರ ಫುಲ್ ಡೌನ್ ಆಗಿರೋದ್ರಿಂದ ನಮ್ಮಲ್ಲಿ ಕಡಿಮೆ ಒಂದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿದೆ. ಮತ್ತು ರೇಟ್ಗಳು ಕಡಿಮೆ ಆಗಿದೆ. ರೈಟು ಯಾಕೆಂದರೆ ಇಲ್ಲಿ ನಮ್ಮಲ್ಲಿ ಹೈ ಪಿಚ್ಚಲ್ಲಿ ರೇಟ್ಗಳು ಜಾಸ್ತಿ ಇದೆ. ಬೇರೆ ಇದರಲ್ಲೂ ವಹಿಸಿ ಹೋಲಿಸ್ಕೊಂಡ್ರೆ ನಮಗೂ ಅದಕ್ಕೂ ಒಂದೊಂದು ಬಾಟ್ಲಿಗೆ ಫುಲ್ ಬಾಟ್ಲಿಗೆ ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕಡಿಮೆ ಇದೆ. ಇಲ್ಲಿ ನಾವು ಜಾಸ್ತಿ ಇರೋದ್ರಿಂದ ನಮ್ಮಲ್ಲಿ ಜನ ಏನು ಮಾಡಿದ್ರೆ ಆ ಭಾಗದಲ್ಲಿ ತಗೊಂಬಂದು ಆ ಬಾರ್ಡ್ರುಗಳಲ್ಲಿ ಕುಡಿತಾರೆ. ಅದರಿಂದ ನಮ್ಮಲ್ಲಿ ರೇಟುವೇ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ. ನಾವು ಏನಾಗಿದ್ದೀವಿ, ರೇಟ್ ಕಡಿಮೆಗಿಂತ ನಾವು ಈ ರೈ ಲೈಸೆನ್ಸ್ ಫೀಸ್ ಜಾಸ್ತಿ ಆಗಿದೆ. ಲೈಸೆನ್ಸ್ ಫೀಸ್ ಏನಾಗಿದೆ, ಮೊದಲು ನಮಗೆ ಒಂದು ಪಟ್ಟು ಇತ್ತು, ಈಗ ಅರ್ಧ ಪಟ್ಟು ಜಾಸ್ತಿ ಮಾಡಿದ್ದಾರೆ. ಈಗ ಸೇಲ್ಸು ನಮಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಸಾರ್ವಜನಿಕ ಸ್ಥಳದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ, ಯುವಕರು ಸೇರ್ಕೊಂಡು ಹೊಸ ವರ್ಷ ಒಂದು ಕಡೆ ಆಚರಣೆ ಮಾಡ್ತಾರೆ. ಮತ್ತೊಂದೆಡೆ ಮದ್ಯದಂಗಡಿ ಮಾಲೀಕರು ಹಲವಾರು ಗಂಭೀರ ವಿಚಾರಗಳನ್ನು ಬಯಲಿಗೆ ತಂದಿದ್ದಾರೆ. ಅಂದರೆ ಈ ಕಾಳಸಂತೆಯಲ್ಲಿ ಮಾರಾಟ ಆಗುವಂತಹ ಎಣ್ಣೆ ಏನಿದೆ ಇದಕ್ಕೆ ಬ್ರೇಕ್ ಹಾಕೋದು ಯಾವಾಗ, ಇದರಿಂದ ಸರ್ಕಾರಕ್ಕೂ ಕೂಡ ರೆವೆನ್ಯೂ ಬರದೆ ಲಾಸ್ ಆಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಕಾಳಸಂತೆಯಲ್ಲಿ ಮಾರಾಟ ಆಗುವಂತಹ ಈ ಮದ್ಯ ಏನಿದೆ ಇದ್ರ ಬಗ್ಗೆ ಗೊತ್ತಿಲ್ವಾ? ಜೊತೆಗೆ ಅಬಕಾರಿ ಇಲಾಖೆ ಏನು ಮಾಡ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಬರ್ತಾ ಇದ್ದಂತಾನೆ ಒಂದ್ ರೀತಿಯಲ್ಲಿ ಪಾರ್ಟಿ ಜೋರಿರುತ್ತೆ. ಆ ಎಣ್ಣೆಗಳ ಸರಬರಾಜು ಅಥವಾ ವ್ಯಾಪಾರ ವಹಿವಾಟು ಕೂಡ ತುಂಬಾ ಜಾಸ್ತಿ ವಹಿವಾಟು ಇರುತ್ತೆ. ಆದ್ರೆ ಈ ಸಲದ ವಹಿವಾಟಲ್ಲಿ ಸಹಜವಾಗಿ ಅಬಕಾರಿ ಇಲಾಖೆ ಒಂದು ರೀತಿಯಲ್ಲಿ ಶಾಕ್ ಆಗಿರುವಂತದ್ದು, ನಿರೀಕ್ಷೆ ಇದ್ದಷ್ಟು ವ್ಯಾಪಾರ ವಹಿವಾಟು ಆಗ್ತಾ ಇಲ್ಲ ಅನ್ನುವಂಥದ್ದು. ಅಲ್ದೇನೆ ಈ ಮದ್ಯ ಮಾರಾಟ ಮಾಡ್ತಾ ಇರುವಂತ C L seven, C L nine, C L twelve ಹಾಗೇನೆ ಸಿ ಎಲ್ ಫೋರ್ ಏನೋ ಮಾರಾಟ ಮಾಡ್ತಾರೆ. ಹಾಗೇನೆ ಪಬ್ಗಳು ಓನರ್ಸ್ಗಳೇನಿರ್ತಾರೆ ಎಲ್ಲರೂ ಕೂಡ ಒಂದ್ ರೀತಿಯಲ್ಲಿ ಸರ್ಕಾರದ ವಿರುದ್ಧ, ಅಬಕಾರಿ ಇಲಾಖೆ ವಿರುದ್ಧ ಅಸಮಾಧಾನವನ್ನ ಹೊರ ಹಾಕ್ತಿರುವಂತದ್ದು. ಕಾರಣ ಎಷ್ಟೇ, ಒಂದ್ ರೀತಿಯಲ್ಲಿ ಒಂದು ಹಂತದಲ್ಲಿ ಮದ್ಯದ ದರವನ್ನು ಕೂಡ ಏರಿಕೆ ಮಾಡಿದ್ರಿ, ಹಾಗೇನೆ ನಮ್ಗೆ ಇದ್ದಷ್ಟು ಆ ಏನು ಮಾರಾಟ ಆಗ್ಬೇಕು ಅಂತ ಟಾರ್ಗೆಟ್ ಕೂಡ ಕೊಡ್ತಿದ್ದೀರಾ, ಅದಕ್ಕೆ ತಕ್ಕನಾದಂತ ಪೂರಕವಾದ ವ್ಯವಸ್ಥೆನ ತಾವು ಮಾಡ್ಬೇಕಲ್ವಾ? ಯಾಕೆಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಈಗಾಗಲೇ ಗೋವಾ, ಮಹಾರಾಷ್ಟ್ರ, ಕೇರಳ ಈ ಒಂದು ಭಾಗಗಳಿಂದ ಸಾಕಷ್ಟು ಮದ್ಯ ಕಾಳಸಂತೆಯಲ್ಲಿ ಬರ್ತಾ ಇದೆ. ಈಗ ನಾವು ಎಕ್ಸಾಂಪಲ್ ಹಂಡ್ರೆಡ್ ಪೇಪರ್ ತಗೊಂಡ್ರೆ ಎರಡೂವರೆ ಮೂರ್ ಸಾವಿರ ಇದ್ರೆ ಕಾಳಸಂತೆಯಲ್ಲಿ ಆ ಸಾವಿರದ ಏಳ್ನೂರು ಸಾವಿರದ ಆರ್ನೂರಕ್ಕೆ ಬರುತ್ತೆ. ಹಾಗೇನೆ ಮಿಲಿಟರಿ ಕ್ಯಾಂಟೀನ್, ಮಿಲಿಟರಿ ಈ ಔಟ್ಲೆಟ್ ಗಳಿಂದಲೂ ಕೂಡ ಸಾಕಷ್ಟು ಅದರಲ್ಲಿ ಜಿ ಎಸ್ ಟಿಗಳಿರಲ್ಲ. ಆ ನಮ್ಗೆ ಜಿ ಎಸ್ ಟಿನ ಆಡ್ ಮಾಡಿದಾಗ ಆ ನಮ್ಮ ಬೆಲೆ ಜಾಸ್ತಿ ಬರುತ್ತೆ. ಆಗ ಮಿಲಿಟರಿ ಔಟ್ಲೆಟ್ಗಳು ಕೂಡ ಜಾಸ್ತಿ ಜನ ಹೋಗುವಂಥದ್ದು. ನಮ್ಮಲ್ಲಿರುವಂತಹ ದರ ಅವರಿಗೆ ನಾಲ್ಕುನೂರು ಐದ್ನೂರು ರೂಪಾಯಿ ಪರ್ ಬಾಟ್ಲ್ ಡಿಸ್ಕೌಂಟ್ ಸಿಕ್ಕಿದ್ರೆ ಗ್ರಾಹಕರು ಸಹಜವಾಗಿ ಅತ್ತ ಹೋಗ್ತಾರೆ ಹೊರತು ನಮ್ಮಲ್ಲಿ ಬರಲ್ಲ ಅನ್ನುವಂತ ಅಸಮಾಧಾನಗಳನ್ನ ಈಗ ಮದ್ಯ ಮಾರಾಟದ ಮಾಲೀಕರು ಅಂತಂದ್ರೆ ವ್ಯಾಪಾರಸ್ಥರು ಈಗ ಹೊರಗೆ ಹಾಕ್ತಿರುವಂತದ್ದು. ಈಗಾಗಲೇ ಸರ್ಕಾರ ಕೂಡ ಹಲವು ಜೊತೆ ಮಾತುಕತೆಯನ್ನು ಮಾಡಿದ್ರು, ಅಬಕಾರಿ ಇಲಾಖೆ ಜೊತೆ ಮಾತುಕತೆಯನ್ನು ಮಾಡಿದ್ರು. ಜಾಣ ಕಿವುಡ ರೀತಿಯಲ್ಲಿ ಸರ್ಕಾರ, ಅಬಕಾರಿ ಇಲಾಖೆ ಅಧಿಕಾರಿಗಳು ಬರ್ತಿದ್ದಾರೆ ಅನ್ನುವಂತಹ ಗಂಭೀರ ಆಪಾದನೆ ಇದೆ. ಈ ವರ್ಷ ಅಂತಂದ್ರೆ ಈ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಏನು ಹ್ಮ್ ವೀಕೆಂಡ್ ಇಯರ್ ಎಂಡ್ ಬರುತ್ತೆ. ಹಾಗಾಗಿ ಅದರ ಸೆಲೆಬ್ರೇಷನ್ ಮೂಡಲ್ಲಿರುವಂತವ್ರು ಸಹಜವಾಗಿ ಆ ಹೊರಗಡೆ ಹೋಗುವಂತದ್ದು, ಹಾಗೇನೆ ಡ್ರಿಂಕ್ಸ್ ಗಳನ್ನ ಪರ್ಚೇಸ್ ಮಾಡದೇನೆ ಸೆಲೆಬ್ರೇಟ್ ಮಾಡುವಂತಹ ಪ್ರವೃತ್ತಿ ಕೂಡ ಈಗ ನಗರಗಳಲ್ಲಿ ಸೃಷ್ಟಿಯಾಗಿರುವಂತದ್ದು. ಸಹಜವಾಗಿ ನಿರೀಕ್ಷೆ ಇಲ್ಲದೆ ವ್ಯಾಪಾರ ವಹಿವಾಟು ಆಗದೆ ಒಂದ್ ರೀತಿಯಲ್ಲಿ ನಾವು ಏನ್ ಮಾಡ್ಬೇಕು ಅನ್ನುವಂತಹ ಆತಂಕ ಹಾಗೂ ಅಸಮಾಧಾನ ಈಗ ಮದ್ಯ ಮಾರಾಟ ಆಗಿರೋದು.